Hello friends, ಎಲ್ಲರಿಗೂ ನಮಸ್ಕಾರ. ಇವತ್ತು ಅಮ್ಮ ಅಡುಗೆ ಮನೆಯಲ್ಲಿ ಬೆಂಡೆಕಾಯಿ ಕಬಾಬ್ ಮಾಡೋಣ ಅಂತ. ಅದಕ್ಕೆ ಬೇಕಾಗಿರೋ ಪದಾರ್ಥಗಳು: ಅರ್ಧ ಕೆಜಿ ಬೆಂಡೆಕಾಯಿ, ಒಂದು ಮೊಟ್ಟೆ, ತೇಜು ಕಬಾಬ್ ಪೌಡ್ರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನ್, ಅಷ್ಟು ಮಾತ್ರ ಇಟ್ಕೊಂಡಿದ್ದೀವಿ. ಇದು ಯಾವ ಥರ ಮಾಡೋಣ ಅಂತ ಇದು ನೀಟಾಗಿ ಕಟ್ ಮಾಡಿಕೊಂಡು ತೋರಿಸ್ತೀನಿ.
ಕಬಾಬ್ ಪೌಡ್ರು ಇವಾಗ ಹಾಕ್ಕೊತ ಇದ್ದೀನಿ. ಅದರಲ್ಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಇವಾಗ ಮೊಟ್ಟೆನೂ ಹೊಡ್ಕೊಂಡು ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಇದನ್ನು ಕಲಿಸ್ಕೊಂಡು ಇವಾಗ ನಾವು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ವ ಬೆಂಡೆಕಾಯಿನ, ನೋಡಿ ಈ ಥರ ಓಪನ್ ಮಾಡ್ಕೊಂಡಿದ್ದೀವಿ. ಸ್ವಲ್ಪ ಎಲ್ಲ ಖಾರ ಎಲ್ಲ ಹಿಡೀಲಿ ಅಂತ ಎಲ್ಲ ಬೆಂಡೆಕಾಯಿನ ಈ ಥರ ನೀಟಾಗಿ ತೊಳೆದು ಈ ಥರ ಕಟ್ ಮಾಡಿ ಓಪನ್ ಮಾಡ್ಕೊಳೋಣ. ಇವಾಗ ಇದರಲ್ಲಿ ಹಾಕ್ಕೊಂಡು ಕಲಿಸ್ಕೊಳೋಣ. ನೀವು ಏನಾದರೂ ಕಮ್ಮಿ ಉಪ್ಪು ಖಾರ ಸ್ವಲ್ಪ ಏನಾದರೂ ಕಮ್ಮಿ ಆದರೆ ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೋಬೋದು. ಈ ಥರ ಕಲಿಸ್ಬಿಟ್ಟು ಒಂದು 10 ನಿಮಿಷ ಬಿಟ್ಬಿಡೋಣ. ಇವಾಗ ಇದಕ್ಕೆಲ್ಲ ಉಪ್ಪು ಖಾರ ಎಲ್ಲ ಹಿಡಿದು ಚೆನ್ನಾಗಿ ಅವಾಗ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ಹಿಡಿದಿರುತ್ತೆ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಸಾಕು, ಇಷ್ಟು ಮಾತ್ರ ಕಲಸಿಟ್ಕೊಳ್ಳೋಣ. ಇವಾಗ ಒಂದು 10 ನಿಮಿಷ ಇದನ್ನು ಪ್ಲೇಟ್ ಮುಚ್ಚಿ ಸೈಡ್ ಇಟ್ಕೊಳ್ಳೋಣ. ನಾವು ಬಾಣಲಿ ಇಟ್ಕೊಂಡಿದ್ದೀವಿ, ಗ್ಯಾಸ್ ಹಾಕ್ಕೊಂಡು ಇವಾಗ ನಮಗೆ ಫ್ರೈಗೆ ಬೇಕಾಗಷ್ಟು ಆಯಿಲ್ ಹಾಕೋಣ.
ಆಯಿಲ್ ಸ್ವಲ್ಪ ಬಿಸಿ ಆಗಲಿ. ಇದೊಂದು 10 ನಿಮಿಷ ಆಯಿತು. ಇವಾಗ ಇದು ನೋಡಿ, ಈ ಥರ ಉಪ್ಪು ಖಾರ ಚೆನ್ನಾಗಿ ಹಿಡ್ದೈತೆ. ಇವಾಗ ನಾವು ಬಿಸಿ ಆಗ್ತೈತೆ ಅಲ್ವ, ಆ ಆಯಿಲ್ಗೆ ಹಾಕ್ಕೊಳ್ಳೋಣ. ಇವಾಗ ನಾವು ಬಿಸಿ ಆಯಿಲ್ಗೆ ಹಾಕ್ಕೊತಾ ಇದ್ದೀವಿ. ನಾವು ಗ್ಯಾಸ್ನ ಸ್ಲಿಮ್ಮಲ್ಲಿ ಇಟ್ಕೋಬೇಕು. ಒಳಗಡೆ ಎಲ್ಲ ಬೇಯಬೇಕಲ್ವ ಬೆಂಡೆಕಾಯಿ, ಅದರಿಂದ ನಾವು ಗ್ಯಾಸ್ನ ಸ್ಲಿಮ್ಮಲ್ಲಿ ಇಟ್ಕೊಂಡು ಬೆಂಡೆಕಾಯಿನ ಬೇಯಿಸ್ಕೊಂಡು ಫ್ರೈ ಮಾಡಿಸ್ಕೊಂಡು. ಇವಾಗ ಇಷ್ಟು ಮಾತ್ರ ನೋಡಿ, ಈ ಥರ ಫ್ರೈ ಆಗೈತೆ. ಇವಾಗ ಎಲ್ಲ ತೆಗೆದು ಬಿಡೋಣ ಇದನ್ನು. ಇಷ್ಟು ಮಾತ್ರ ಫ್ರೈ ಆದರೆ ಸಾಕು. ತುಂಬ ಚೆನ್ನಾಗಿರುತ್ತೆ. ಈ ಥರ ಟೇಸ್ಟು ಒಂದ್ಸಲ ನೋಡಿ. ಬೆಂಡೆಕಾಯಿ ಕಬಾಬ್ ರೆಡಿ. ತುಂಬ ಚೆನ್ನಾಗಿದೆ, ಟೇಸ್ಟ್ ನೋಡಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ಗೆ ಕಮೆಂಟ್ ಮಾಡ್ತಾಯಿದ್ದೀರಾ, ತುಂಬ thanks. ನಮಗೆ ಇವಾಗ ಒಂದು ತಿಂಗಳ ಮೇಲೆ ಆಯಿತು ನಮ್ಮದು ವಿಡಿಯೋ ಮಾಡಿ, ಇವಾಗ ಇದು ಮಾಡ್ತಾಯಿದ್ದೀವಿ. ಪ್ಲೀಸ್ ಹೆಲ್ಪ್ ಮಾಡಿ, ನಮಗೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಚಾನಲ್ಗೆ ನಮಗೆ ಎಂಕರೇಜ್ ಕೊಡಿ. Thank you.